ನನ್ನ ಪ್ರಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಸೆಪ್ಟೆಂಬರ್ ಹದಿನೆಂಟನೇ ದಿನ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಒಂಬತ್ತನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಲೋಹರ್ದಗಾ ಜಿಲ್ಲೆಯ ಪೆಶ್ರಾರ್ ಕೆಡ್ಲಿ ಗ್ರಾಮದ ಕೊನೆಯ ಭಾಗದಲ್ಲಿ ಮತ್ತು ಇಂದು ಕ್ಯಾಥೋಲಿಕ್ ನಂಬಿಕೆಯ ಮುಂಡಾ ಬುಡಕಟ್ಟು ಸಮುದಾಯದ ಹಳ್ಳಿಗಳಲ್ಲಿ. ನೀರಿನ ಟ್ಯಾಂಕ್ಗಳು, ಸೌರ ಶಕ್ತಿ ಮಂಡಳಿಗಳು, ನೀರಿನ ಪೈಪ್ಗಳು, ಸುಸಜ್ಜಿತ ಸಿಮೆಂಟ್ ರಸ್ತೆಗಳು ಮತ್ತು ಹೆಚ್ಚಿನವುಗಳೊಂದಿಗೆ ಹೊಸ ಮತ್ತು ಹಳೆಯ ಗುಡಿಸಲುಗಳನ್ನು ಸೇರಿಸಲಾಗುತ್ತದೆಯೇ? ಅವರು ಬೈಬಲ್ನ ತಮ್ಮ ಒಂದು ವಚನದ ಕುರಿತು ಮಾತನಾಡಿದರು. ಎಫೆಸದವರಿಗೆ ಎರಡನೇ ಅಧ್ಯಾಯದ ಎಂಟನೇ ಪದ್ಯದಲ್ಲಿ ಅವರು ಹೇಳಿದರು, ಕೃಪೆಯಿಂದ ನೀವು ನಂಬಿಕೆಯ ಮೂಲಕ ರಕ್ಷಿಸಲ್ಪಟ್ಟಿದ್ದೀರಿ, ಮತ್ತು ಇದು ನಿಮ್ಮಿಂದ ಬಂದದ್ದಲ್ಲ, ಇದು ದೇವರ ಕೊಡುಗೆಯಾಗಿದೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.